ದೇವನಹಳ್ಳಿ ಪಟ್ಟಣದ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ರಘು ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ವೆಂಕಟೇಶ್ ಮಾತನಾಡಿ, ನಮ್ಮ ಸಂಘದಲ್ಲಿ ಇಪ್ಪತ್ತೊಂದು ಕೋಟಿ ಎಂಬತ್ನಾಲ್ಕು ಲಕ್ಷ ವಹಿವಾಟಾಗಿ ಐದು ಲಕ್ಷ ಹದಿಮೂರು ಸಾವಿರ ಲಾಭ ಗಳಿಸಿದೆ. ಕೆಸಿಸಿ ಸಾಲ ನಾಲ್ಕು ಪಾಯಿಂಟ್ ಐದು ಕೋಟಿ ನೀಡಿದ್ದು, ಕುರಿ ಸಾಲ ಒಂದು ಕೋಟಿಯವರೆಗೂ ನೀಡಿದೆ. ಜನತಾ ಬಜಾರ್ ಮತ್ತು ರಸಗೊಬ್ಬರದ ಮಳಿಗೆ ಮಾಡುವ ಗುರಿ ಹೊಂದಿದ್ದೇವೆ ಅಂತ ತಿಳಿಸಿದರು.
ವಿವಿಧೋದ್ದೇಶ ಪ್ರಾಥಮಿಕ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಇದರದ್ದು ವಾರ್ಷಿಕ ಮಹಾಸಭೆ ಕರೆದಿದ್ದೀರಿ ಇವತ್ತು. ಇದರಲ್ಲಿ ನಮ್ಮ ಸೊಸೈಟಿಯಿಂದ ಈ ವರ್ಷದಲ್ಲಿ ಇಪ್ಪತ್ತೊಂದು ಕೋಟಿ ಎಂಬತ್ನಾಲ್ಕು ಲಕ್ಷ ಅರವತ್ತ್ಮೂರು ಸಾವಿರ ರೂಪಾಯಿ ಟರ್ನ್ ಓವರ್ ಆಗಿದೆ. ಐದು ಲಕ್ಷ ಇಪ್ಪ ಹದಿಮೂರು ಸಾವಿರ ರೂಪಾಯಿ ಲಾಭ ಬಂದಿದೆ. ಕೆ ಸಿ ಸಿ ಸಾಲ ನಾಲ್ಕೂವರೆ ಕೋಟಿ ಕೊಟ್ಟಿದ್ದೀರಿ. ಎಮ್ ಟಿ ಎಲ್ ಎರಡು ಹಸುಗಳ ಸಾಲ ಎರಡು ಕೋಟಿ ಕೊಟ್ಟಿದ್ದೀರಿ. ಹತ್ತು ಲಕ್ಷ ಹದಿನೈದು ಲಕ್ಷ ಕುರಿ ಸಾಲಗಳು ಒಂದು ಕೋಟಿ ರೂಪಾಯಿ ಗಂಟ ಕೊಟ್ಟಿದ್ದೀರಿ present. C S C login ಕೊಟ್ಟಿದ್ದಾರೆ. ಜನತಾ ಬಜಾರ್ ಒಂದು ಮಾಡಬೇಕು ಅಂದ್ಕೊಂಡಿದ್ದೀರಿ, ಗೊಬ್ಬರದ್ದೊಂದು ಮಾಡಬೇಕು ಅಂದ್ಕೊಂಡಿದ್ದೀರಿ. ಅವು ಪಕ್ಕದಲ್ಲಿ ಅಂಗಡಿ ಅವ್ರು ಯಾರಿಗೋ ಲೀಸ್ ಕೊಟ್ಟಿದ್ದೀರಿ, ಅದು ಖಾಲಿ ಮಾಡಿಸ್ತಾ ಇದ್ದೀರಿ ಇವಾಗ ಒಂದನೇ ತಾರೀಕಿಂದ. ಒಂದನೇ ತಾರೀಕು ಮೇಲೆ C S C login first ಮಾಡ್ತೀವಿ.
ಅದೇನು ಅಲ್ಲ,
ಅಲ್ಲ, ನಾವು ಕೊಡೋದು ನಾವು ಹೇಳ್ಬೇಕಷ್ಟೇ.
ಹಾಂ, ನೀವು ಕೊಡ
ಅಲ್ಲಿ ಸಿಗ್ತದೆ ಅಂತ ಹೇಳ್ಬೋದಲ್ಲ.
ಹಾಂ, ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ಗೋಲ್ಡ್ ಲೋನು, ಮನೆ ಕಟ್ಟೋದಕ್ಕೆ ಎಲ್ಲದಕ್ಕೂ ನಾವೇನು ನಮ್ಮ ಮುಖಾಂತರನೇ ಕೊಡಿಸ್ತೀವಿ ನಾವು.
ಲೋನ್ ಕೊಡಿಸ್ತೀರ ರೈತರುಗಳಿಗೆ?
ಬ್ಯಾಂಕಿಂದ ನಾವೇ ಕೊಡಿಸ್ತೀವಿ. ಹನ್ನೊಂದು ಪರ್ಸೆಂಟ್ ರೈತರಿಗೆ ಕೊಡಿಸೋದು, ಬೇರೆ ನಮ್ಮ ತಾವು ಯಾರು ಮೆಂಬರ್ ಆಗಿರ್ತಾರೋ ಅವ್ರಿಗೆ ಮಾತ್ರನೇ ಕೊಡಿಸೋದು ನಾವು.
ಓಕೆ ಅಣ್ಣ.
ವರದಿ ಅಕ್ಷಯ್ V, Devanahalli.
Mendu news network, ಸತ್ಯದ ಕನ್ನಡಿ.